ಜಾನಕಿಪುರ ಅನ್ನುವ ಗ್ರಾಮದಲ್ಲಿ ರಾಜಮ್ಮ ಎನ್ನುವ ಬಹಳ ದೊಡ್ಡ ಧನವಂತಳಿದ್ದಳು. ಆಕೆ ಬಹಳ ಕೋಪಿಷ್ಟೆ, ಹಾಗೆ ಜಿಪುಣೆ ಕೂಡ. ಹೆಚ್ಚಾಗಿ ಆ ಊರಲ್ಲಿ ಆಕೆಯನ್ನು ಬೈಯುವವರೇ ಹೆಚ್ಚು. ಆಕೆಗೆ ಒಬ್ಬ ಮಗನಿದ್ದನು. ಹೆಸರು ಸುಮನ್. ಒಳ್ಳೆಯವನು, ಒಳ್ಳೆ ಮನಸ್ಸಿರುವವನು. ಮಗ ಸುಮನ್ಗೆ ಮದುವೆ ವಯಸ್ಸು ಬಂದಿತು. ರಾಜಮ್ಮ ಮಗನಿಗೆ ಮದುವೆ ಮಾಡಬೇಕು ಎನ್ನುವ ಆಲೋಚನೆಯಲ್ಲಿ ಅವಳ ಆಸ್ತಿಪಾಸ್ತಿಗೆ ತಕ್ಕ ಹಾಗೆ ಸಂಬಂಧ ನೋಡಿ ಎಂದು ಪೂಜಾರಿಯನ್ನು ಕರೆಸುತ್ತಾಳೆ. ಪೂಜಾರಿಯವರೇ, ಮಗನಿಗೆ ಮದುವೆ ಮಾಡಬೇಕು. ಈ ಮನೆಗೆ ಬರೋ ಸೊಸೆ ನಾನು ಹೇಳ್ದಂತೆ ಇರಬೇಕು. ಅರ್ಥವಾಯ್ತಲ್ಲ ನಿಮಗೆ?
ಇದರಲ್ಲಿ ಅರ್ಥವಾಗದೇ ಇರೋದಕ್ಕೆ ಏನಿದೆ ತಾಯಿ? ನಿಮ್ ಹಾಗೆ ಹೆಚ್ಚು ಹಣ, ಪೊಗರು, ಕೋಪ ಎಲ್ಲ ಇರುವಂತಹ ಇನ್ನೊಬ್ಬ ಹುಡುಗಿ ಬೇಕು ನಿಮಗೆ.
ಪೂಜಾರಿಯವರೇ,
ಕ್ಷಮಿಸಿ ಅಮ್ಮ, ನನಗೆ ಅರ್ಥವಾಗಿದೆ ಅಂತ ನಿಮಗೆ ಹೇಳಲಿಕ್ಕೆ ಹಾಗೆ ಹೇಳ್ಬೇಕಾಗ್ ಬಂತು.
ಸರಿ, ಪೂಜಾರಿಯಾಗಿದ್ದಕ್ಕೆ ಬದುಕೋದೆ. ನಾನು ಹೇಳ್ದಂತೆ ನನಗೆ ತಕ್ಕಂತಹ ಸಂಬಂಧ ನೋಡು.
ಮತ್ತೆ ಖರ್ಚಿಗಾಗಿ
ಎಲ್ಲ ಫೈನಲ್ ಮಾಡ್ಕೊಂಡು ನಂತರ ಹುಡುಗಿ ಕಡೆಯಿಂದನೇ ತಗೊಳ್ಳಿ ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು ರಾಜಮ್ಮ. ಪೂಜಾರಿ ಬಾಯಿ ತೆರೆದು ಹಾಗೆಯೇ ಎದ್ದು ಹೊರಟು ಹೋದನು. ಹಾಗೆ ದಿನಗಳು ಕಳೆಯುತ್ತಾ ಇದ್ದವು. ಪೂಜಾರಿ ಎಷ್ಟೋ ಸಂಬಂಧಗಳನ್ನು ತೆಗೆದುಕೊಂಡು ಬಂದನು. ಅದರಲ್ಲಿ ಯಾವುದೊಂದು ರಾಜಮ್ಮಳಿಗೆ ಹಿಡಿಸಲಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಕೊಂಕು ಹೇಳಿ ಎಲ್ಲರನ್ನೂ ರಿಜೆಕ್ಟ್ ಮಾಡಿದಳು.
ಅಮ್ಮ, ಇನ್ನು ನಿಮಗೆ ಸೊಸೆನ್ ತಗೊಂಡ್ ಬರೋದು ನನ್ನ ಕೈಲಾಗಲ್ಲ, ನೀವು ಇನ್ಯಾರನ್ನಾದ್ರೂ ನೋಡ್ಕೊಳ್ಳಿ
ಎಂದು ರಾಜಮ್ಮಳಿಗೆ ಹೇಳಿ ಹೊರಟು ಹೋಗುತ್ತಾನೆ ಪೂಜಾರಿ. ರಾಜಮ್ಮನಿಗೆ ಅರ್ಥ ಆಗಲಿಲ್ಲ. ನಂಗೆ ಬೇಕಾದ ಸೊಸೆ ಎಲ್ಲೋ ಒಂದ್ ಕಡೆ ಹುಟ್ಟಿಯೇ ಇರ್ತಾಳೆ, ಆದ್ರೆ ಆ ಜಾಗ ಯಾವುದು ಅಂತ ತಿಳ್ಕೊಳ್ಳೋದು ಹೇಗೆ ಎಂದು ಅರ್ಥವಾಗ್ತಿಲ್ವೇ ಎಂದು ಆಲೋಚಿಸುತ್ತಾ ಇದ್ದಳು. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇದ್ದಕ್ಕಿದ್ದ ಹಾಗೆ ಸುಮನ್ ಒಂದು ದಿನ ತಾನು ಪ್ರೇಮಿಸಿದ ಹುಡುಗಿ ಗೀತಳನ್ನು ಮದುವೆಯಾಗಿ ಮನೆಗೆ ಕರೆದುಕೊಂಡು ಬಂದನು. ರಾಜಮ್ಮ ಆಶ್ಚರ್ಯ ಹೋಗುತ್ತಾಳೆ, ಆವೇಶದಿಂದ ಕಿರುಚುತ್ತಾಳೆ. ಹುಡುಗ ಬೆಳ್ಳಗೆ ಗುಂಡಗಿದ್ದಾನೆ, ಮೇಲಾಗಿ ದುಡ್ಡಿರುವ ಹುಡುಗ ಬೇಕು ಅಂತ ಅವನು ಹಿಂದೆ ಬಿದ್ದು ನಾಲ್ಕು ಮಾಯಾ ಮಾತುಗಳು ಹೇಳಿ ನನ್ನ ಮಗನ್ನ ಸುತ್ತು ತಿರುಗಿಸಿದ್ದು ಸಾಲದೆ ಮದುವೆ ಕೂಡ ಮಾಡ್ಕೊಂಡು ಬಂದಿಯೇನೆ ನಿನ್ನ ಎನ್ನುತ್ತಾ ಆವೇಶದಿಂದ ಗೀತಳನ್ನು ಹೊಡೆಯಲಿಕ್ಕೆ ಹೋದಳು ರಾಜಮ್ಮ. ಅದನ್ನು ಗಮನಿಸಿದ ಸುಮನ್ ಅಡ್ಡ ಬಂದು,
ಅಮ್ಮ, ನಾನೇನು ಇನ್ನ ಚಿಕ್ಕ ಮಗುವಲ್ಲ, ದೊಡ್ಡವನು ಅಂತಲೇ ಅಲ್ವಾ ನನಗೆ ಮದುವೆ ಸಂಬಂಧ ನೋಡ್ತಾ ಇದ್ಯಾ? ನನಗೆ ಈ ಹುಡುಗಿ ಹಿಡಿಸಿದ್ದಾಳೆ, ಹೆಸರು ಗೀತಾ, ಅದಕ್ಕೆ ಮದುವೆ ಮಾಡ್ಕೊಂಡಿದ್ದೀನಿ, ನನ್ನನ್ನ ಚೆನ್ನಾಗಿ ನೋಡ್ಕೋತಾಳೆ.
ಯಾರೋ ಈ ಹುಡುಗಿ? ನೋಡ್ಲಿಕ್ಕೆ ಬಹಳ ಅಂದವಾಗಿ ನಮ್ಮ ಹಾಗೆ ಹಣ ಇರೋ ಹುಡುಗಿಯೇ ಅಲ್ವಾ? ಹೇಳಲ್ಲ ಯಾಕೋ, ಹೇಳು.
ಹಾಗೆ ಮೌನವಾಗಿದ್ರೆ ನನಗೆ ಕೋಪ ಆವೇಶ ಎರಡೂ ಬರುತ್ತೆ. ಹೇಳ್ತಿದ್ದೀನಿ ಕೇಳು, ನಾನು ಕೇಳಿದ್ದಕ್ಕೆ ಉತ್ತರ ಹೇಳು.
ಅವಳ ಹೆಸರು ಗೀತಾ, ಅವಳು ಬಹಳ ಒಳ್ಳೆ ಹುಡುಗಿ.
ನಾನು ಕೇಳಿದ್ದೇನು, ನೀನ್ ಹೇಳ್ತಾ ಇರೋದೇನು? ಈ ಹುಡುಗಿ ಕಡೆಯವರು ನಮ್ಮ ಹಾಗೆ ಹಣ ಇರುವವರಾ ಅಲ್ವಾ? ಮೊದ್ಲು ಅದು ಹೇಳು. ಸುಮನ್ ಏನೋ ಹೇಳಲಿಕ್ಕೆ ಹೋದನು. ರಾಜಮ್ಮ ಅಡ್ಡ ಬಂದು, ಆದ್ರೂ ಅವಳು ಹುಟ್ಟು ಪೂರ್ವೋತ್ತರಗಳು ನಮಗೇನಕ್ಕೆ? ಅವಳು ಹಣ ಇರುವವಳ ಅಲ್ವಾ ಹೇಳು. ಅದನ್ನೇ ಯಾಕೋ ಹೇಳ್ತಾ ಇಲ್ಲ?
ಅಮ್ಮ, ನಿನಗೆ ಹಣವೇ ಬೇಕಾ? ನಿನ್ ಮಗನ ಸಂತೋಷ ಬೇಡವಾ?
ಹಣವೂ ಬೇಕು, ಹಾಗೆ ಮಗನ ಸಂತೋಷವೂ ಬೇಕು. ನಾವು ಸಂತೋಷವಾಗಿ ಬದುಕಬೇಕಾದ್ರೆ ಹಣ ಬೇಕು. ಅದು ಇಲ್ಲದೆ ಇರೋದ್ರಿಂದ ಬಹಳ ಜನರ ಜೀವನ ಕತ್ಲಲ್ಲೇ ನಡೀತಾ ಇದೆ.
ನಿಜವಾಗಿ ಮನುಷ್ಯರ ಅಗತ್ಯವಿದ್ದಾಗ ಯಾವ ಹಣವೂ ಕೆಲಸಕ್ಕೆ ಬರೋದಿಲ್ಲ. ನಮ್ಮನ್ನ ಪ್ರೇಮದಿಂದ ನೋಡೋದು ಸಿಕ್ಕೋರು ಆಸ್ತಿಗಿಂತ ದೊಡ್ಡದು ಅಮ್ಮ.
ಮಗ ಹೇಳಬೇಕು ಅಂದಿರುವುದು ಮಾತಾಡುತ್ತಿರುವುದು ರಾಜಮ್ಮನಿಗೆ ಅರ್ಥವಾಯಿತು. ಅಂದ್ರೆ ಈ ಮನೆಗ್ ಬರೋ ಸೊಸೆ ಬಡವ್ರ ಮನೆ ಹುಡುಗಿಯಾ, ಹಣವಿಲ್ಲದ ಸೊಸೆ?
ಹೌದಮ್ಮ, ಗೀತಳ ವ್ಯಕ್ತಿತ್ವ ಬಹಳ ಹಿಡಿಸಿದೆ, ಅದಕ್ಕೆ ಪ್ರೇಮಿಸಿದೆ, ಮದುವೆ ಮಾಡ್ಕೊಂಡಿದ್ದೀನಿ.
ನಿನ್ನ ಮೇಲೆ ನನಗಿರೋ ಪ್ರೇಮ ಎಷ್ಟು ದೊಡ್ಡದು ಅಂತ ಅರ್ಥವಾದ್ರೆ ಸಾಕು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದಳು ರಾಜಮ್ಮ. ಹಾಗೆ ಕೆಲ ದಿನಗಳು ಕಳೆದ ನಂತರ ಗೀತಾ ತನ್ನ ಗಂಡ ಸುಮನ್ಗೆ ಹೀಗೆ ಹೇಳುತ್ತಾಳೆ. ಏನು ಅಂದ್ರೆ, ನನಗೆ ಈ ದಿನ ಲಾಂಗ್ ಜಂಪ್ ಪಂದ್ಯ ಇದೆ, ಸ್ವಲ್ಪ ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತೀರಾ? ಆ ಮಾತು ಕೇಳಿದ ರಾಜಮ್ಮ ಅವರ ಹತ್ತಿರ ಹೋಗುತ್ತಾಳೆ. ನಿನ್ ಮುಖಕ್ಕೆ ಅದೊಂದೇ ಕಡಿಮೆ ಆಗಿದೆ. ಈಗ ಯಾವಾಗ್ಲೂ ಗಂಡಸರ ಹಾಗೆ ಆ ಪಂದ್ಯ ಈ ಪಂದ್ಯ ಅಂತ ಕೋತಿ ಹಾಗೆ ಎಗರ್ತಾ ಇರ್ತೀಯ. ನನಗೆ ಅಂಥದ್ದೆಲ್ಲ ಇಡ್ಸಲ್ಲ. ನನ್ನ ಮನೇಲಿ ಇರ್ಬೇಕಂದ್ರೆ ಅಂತ ಹುಚ್ಚು ಕೆಲಸಗಳನ್ನೆಲ್ಲ ಬಿಟ್ಟು ಬಿಡ್ಬೇಕು. ಹೇಳು ಅದಕ್ಕೆ. ಅದು ಹಾಗಲ್ಲ ಅತ್ತೆ, ನಾನು ಹೇಳೋದು ಒಂದ್ಸಲ ಕೇಳಿ. ನಾನ್ ಮಾಡ್ತಿರೋದು ಹುಚ್ಚರ ಕೆಲಸ ಅಲ್ಲ, ಒಳ್ಳೆ ಕೆಲಸ ಅಂತ ನೀವೇ ಒಪ್ಕೋತೀರಾ? ನೀನೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ, ನಾನ್ ಹೇಳಿದ್ದೆ ನೀನ್ ಕೇಳ್ಬೇಕು. ಗೀತಾ ಮತ್ತೊಂದು ಮಾತು ಹೇಳಲಿಕ್ಕೆ ಹೋದಳು. ಆದರೆ ರಾಜಮ್ಮ ಕೇಳಿಸಿಕೊಳ್ಳಲಿಲ್ಲ. ಅದರಿಂದ ಗೀತಾ ದುಃಖ ಪಡುತ್ತಾಳೆ.
ಏನಮ್ಮ ನೀನ್ ಹೇಳ್ತಾ ಇರೋದು? ಅವಳು ಒಬ್ಬ ಹುಡುಗಿಯಾಗಿ ಹುಡುಗರ ಸಮಾನ ಪಂದ್ಯವಾಡಿ ಸ್ಟೇಟ್ ಲೆವೆಲ್ನಲ್ಲಿ ಗೆದ್ದಿದ್ದಾಳೆ. ಅಂತಹ ಹುಡುಗಿನ ಮೆಚ್ಕೊಳ್ದೆ ಬೈತಾ ಇದೀಯಾ?
ನಾನು ಹೊರಗೆ ಹೋಗ್ಲಿಕ್ಕೆ ಅತ್ತೆಗೆ ಇಷ್ಟ ಇಲ್ಲ ಅನ್ನೋದು ಅಲ್ವಾ? ಅತ್ತೆ ಮನಸ್ಸು ಬೇಜಾರು ಮಾಡೋದು ಬೇಡ. ಅವ್ರಿಗೆ ಇಷ್ಟವಿಲ್ಲದ ಕೆಲಸ ನಾನು ಯಾವತ್ತಿಗೂ ಮಾಡಲ್ಲ, ಅವ್ರ ಇಷ್ಟದ ಹಾಗೆ ಇರ್ತೀನಿ ಎಂದು ಗಂಡನ ಹತ್ತಿರ ಹೇಳುತ್ತಾಳೆ ಗೀತಾ. ಆಗ ಸುಮನ್ ಸಮಾಧಾನದಿಂದ,
ನೋಡಿದ್ಯಾ ಅಮ್ಮ, ನಿನ್ನಿಷ್ಟವೇ ನನ್ನ ಇಷ್ಟ ಅಂತ ಹೇಳ್ತಾಳೆ. ಅವಳು ಎಷ್ಟೋ ಇಷ್ಟಪಡುವ ಆಟನೂ ಕೂಡ ನಿನ್ನ ಪ್ರೇಮ ಹೊಂದಬೇಕು ಅಂತ ಬಿಟ್ಟಿದ್ದಾಳೆ.
ಅದ್ ಸರಿ ಬಿಡು, ಹೇಳೋದು ಮರ್ತೆ ಹೋಗಿದ್ದೆ. ನಮ್ಮ ಪಕ್ಕದ ಊರಿನ ಕೆರೆಯಲ್ಲಿ ಮೊನ್ನೆ ಬಂದ ಮಳೆಯಿಂದ ಬಹಳ ನೀರು ಬಂದಿದೆ ಅಂತೆ. ಗೇಟ್ ಕೂಡ ಎತ್ತಿದರಂತೆ. ಒಂದ್ಸಲ ಹೋಗಿ ನೋಡ್ ಬರೋಣ ಬಾರೋ. ಸುಮನ್ ತನ್ನ ತಾಯಿಯ ಮಾತು ಇಲ್ಲ ಅನ್ನಲಾಗದೆ ಕಾರಿನಲ್ಲಿ ಪಕ್ಕದ ಊರಿನಲ್ಲಿರುವ ಕೆರೆಯನ್ನು ನೋಡಲಿಕ್ಕೆ ಹೋದನು. ಸ್ವಲ್ಪ ದೂರ ಹೋಗುವುದರಲ್ಲಿ ಕೆರೆ ಬಂದಿತು. ಅದನ್ನು ನೋಡಿದ ರಾಜಮ್ಮನಿಗೆ ಒಂದು ಆಲೋಚನೆ ಕೂಡ ಬಂದಿತು. ಅದರಿಂದ ಅವಳು ಮನಸ್ಸಿನಲ್ಲಿ ಹೀಗಂದುಕೊಂಡಳು, ಇವಳು ಪೀಡೆ ಕಳಿಬೇಕಂದ್ರೆ ಇವಳನ್ನ ಕೆರೆನಲ್ಲಿ ಬೀಳ್ಸಿದ್ರೆ ಒಂದು ಪೀಡೆ ಕಳೆದು ಹೋಗುತ್ತೆ.
ಎಂದು ಆಲೋಚಿಸಿ ಕಾರಿನ ಬಾಗಲು ಸರಿಯಾಗಿ ಹಾಕದೇ ಇರುತ್ತಾಳೆ. ಅವಳ ಪ್ಲಾನ್ ಅಮಲು ಆಗಬೇಕಾದರೆ ಕಾರ್ ಡೋರ್ ಹಾಕಿಯೂ ಹಾಕದ ಹಾಗೆ ಇರಬೇಕು. ಒಂದು ಬ್ರೇಕ್ ಹಾಕಿದರೆ ಹೋಗಿ ಬಿದ್ದು ಹೋಗುವ ಹಾಗೆ ಇರಬೇಕು. ಸೇತುವೆ ಬರುತ್ತಲೇ ರಾಜಮ್ಮ ಗೀತಳನ್ನು ಕಾರಿನಿಂದ ಕೆಳಕ್ಕೆ ದಬ್ಬುತ್ತಾಳೆ. ಗೀತಾ ಸೀಟ್ ಬೆಲ್ಟ್ ಹಾಕಿಕೊಂಡಿದ್ದರಿಂದ ಬೀಳುವುದಿಲ್ಲ. ಆದರೆ ಸುಮನ್ ಸಡನ್ ಆಗಿ ಬ್ರೇಕ್ ಹಾಕಿದ್ದರಿಂದ ರಾಜಮ್ಮ ಆ ಕಾರಿನ ಡೋರ್ ತೆಗೆದಿದ್ದರಿಂದ ಡೋರ್ಗೆ ಗುದ್ದಿಕೊಂಡು ಹೊರಕ್ಕೆ ಎಗರಿ ಡೋರ್ ಹಿಡಿದುಕೊಂಡು ನೇತಾಡುತ್ತಾ ಇದ್ದಳು. ನನ್ನನ್ನು ಕಾಪಾಡೋ, ನಾನು ಹೀಗಿರ್ಲಾರೆ, ಅಯ್ಯೋ ಮಗನೇ ಸುಮನ್, ನನ್ನನ್ನು ಕಾಪಾಡೋ.
ಭಯ ಪಡ್ಬೇಡಮ್ಮ.
ಭಯ ಪಡಬೇಡಿ ಅತ್ತೆ, ಸ್ವಲ್ಪ ತಡ್ಕೊಳ್ಳಿ, ನಾನು ನಿಮ್ಮನ್ನು ಕಾಪಾಡ್ತೀನಿ ಎಂದು ಹೇಳಿ ಗೀತಾ ತನ್ನ ಬುದ್ಧಿವಂತಿಕೆಯಿಂದ ಕಾರ್ ಡೋರನ್ನು ತನ್ನ ಕಡೆಗೆ ಎಳೆದುಕೊಂಡು ಅತ್ತೆಯನ್ನು ಕಾರೊಳಗೆ ಎಳೆಯುತ್ತಾಳೆ. ರಾಜಮ್ಮ ಕಾರಲ್ಲಿ ಕುಳಿತುಕೊಂಡು ದೊಡ್ಡ ಉಸಿರು ಎಳೆದುಕೊಳ್ಳುತ್ತಾಳೆ. ರಾಜಮ್ಮನಿಗೆ ಒಂದು ಸಲ ಪ್ರಾಣ ಹೋಗಿ ತಿರುಗಿ ಬಂದ ಹಾಗಾಗುತ್ತದೆ. ನನ್ನನ್ನು ಕ್ಷಮಿಸು ಸೊಸೆ, ನೀನು ನಿನ್ನ ಪ್ರಾಣನ ಒತ್ತೆ ಇಟ್ಟು ನನ್ನನ್ನು ಕಾಪಾಡದೆ ಎಂದು ಹೇಳಿ ಸೊಸೆ ಗೀತಳನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾಳೆ. ಇನ್ನು ಆ ದಿನದಿಂದ ಅತ್ತೆ ಸೊಸೆಯರು ಒಂದಾಗಿ ಹೋಗುತ್ತಾರೆ.